ಒಂದು ದಿನಕ್ಕೆ ಒಂದು ನಾವು ಒಂದು ದೊಡ್ಡ ಫಂಕ್ಷನ್ ಮಾಡಿ ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಜನ ತಗೊಂಬಂದು ಯೋಗ ಮಾಡಿ ಮಧ್ಯಾಹ್ನ ಸಂಜೆವರೆಗೂ ಅಲ್ಲ, ಮಧ್ಯಾಹ್ನ ನಾವು ಮನೆಗೆ ವಾಪಸ್ ಹೋಗೋ ಕಾರ್ಯಕ್ರಮನ ಮಾಡಿಕೊಂಡ್ರೆ ಎಲ್ಲೋ ಒಂದು ಕಡೆ ನಾವು ಯೋಗ ಡೇ ಅಥವಾ ಯೋಗ ಏನು ಇಂಟರ್ನ್ಯಾಷನಲ್ ಯೋಗ ಡೇ ಅದಕ್ಕೆ ಜಸ್ಟಿಸ್ ಮಾಡ್ದಂಗೆ ನನಗೆ ಕಂಡು ಬರ್ತಾ ಇಲ್ಲ. ಯಾಕೆಂದರೆ ಇದು ಹೆಚ್ಚು ಹೆಚ್ಚಾಗಿ ಸಾರ್ವಜನಿಕ ವಲಯದಲ್ಲಿ, ಸಾರ್ವಜನಿಕ ಮಟ್ಟದಲ್ಲಿ ಇದ್ರ ಇನ್ವಾಲ್ವ್ಮೆಂಟ್ ಜಾಸ್ತಿ ಆಗಬೇಕಾಗುತ್ತೆ. ಯೋಗ ಗೊತ್ತಿರೋರೇ ಯೋಗ ಮಾಡೋದ್ರಲ್ಲಿ ಅರ್ಥ ಇಲ್ಲ. ನೀವು ಅವ್ರಿಗೆ ಹೇಳದೇ ಇದ್ರೆ ಅವ್ರು ಯೋಗ ಮಾಡ್ತಾರೆ. And there is a small niche community that appreciates yoga, that appreciates Ayurveda, that appreciates homeopathy, Indian system of medicine. ಅವರು ನೀವು ಹೇಳದೇ ಇದ್ರೆ ಅವ್ರು ಅದನ್ನು ಪಾಲಿಸ್ತಾರೆ. ಆದರೆ ನಮಗೀಗ ಬೇಕಾಗಿರ್ತಕ್ಕಂಥದ್ದು ಈ ಒಂದು ಯೋಗ ಡೇ ಒಂದು ಏನೋ ಅಡ್ವಾಂಟೇಜ್ ತಗೊಂಡು ಯೋಗ ಆಗಿರ್ಬೋದು, ಆಯುರ್ವೇದ ಆಗಿರ್ಬೋದು, ಇಂಡಿಯನ್ ಸಿಸ್ಟಮ್ ಆಫ್ ಮೆಡಿಸಿನ್ ಆಗಿರ್ಬೋದು, ಇದನ್ನ ಹೆಚ್ಚು ಜನರ ಮನೆ ಬಾಗಿಲಿಗೆ ತಗೊಂಡು ಹೋಗ್ತಕ್ಕಂಥ ಪ್ರಯತ್ನ ಆದಾಗ ಖಂಡಿತವಾಗಿ ಆಯುಷ್ ಏನು ನಮ್ಮ ಉದ್ದೇಶಗಳಿದೆ ಅದು ಸಾಕಾರಗೊಳ್ಳಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ನಾನು ಬಲವಾಗಿ ನಂಬಿದ್ದೇನೆ. In fact, I thank all of you because you know even in previously also when you know ಇದೇ ಎನ್ವೈರ್ಮೆಂಟ್ ಡೇ ಅದು ಇದು ಮಾಡಬೇಕಾದ್ರೆ ತಾವೆಲ್ಲ ಸಹಕಾರ ನೀಡಿದ್ರಿಂದನೇ ಅದನ್ನ ದೊಡ್ಡದಾಗಿ ಜಾಸ್ತಿ ಹೊರಗಡೆ ತಗೊಂಡೋಗ್ಲಿಕ್ಕೆ ಸಾಧ್ಯ ಆಯಿತು.